ಸಮಾಜ ಸೇವಕ ಹಾಗೂ ಉದ್ಯಮಿಗಳಾದ ಮೊಟ್ಟೆ ಮಂಜು ಶ್ರೀ ಗಣಪತಿ ದೇವಾಲಯದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಂದಿನ ಒತ್ತಡದ ಜೀವನದಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ದೊರೆಯುವುದಲ್ಲದೆ ಕೈಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕೂಡ ಹೊಂದಬಹುದಾಗಿದೆ. ಆದ್ದರಿಂದ ಸಾಧನೆ ಮಾಡಲು ಕಷ್ಟವಾದರೂ ನ್ಯಾಯ, ನೀತಿ, ಧರ್ಮ ಹಾಗೂ ಸತ್ಯದ ಮಾರ್ಗದಲ್ಲಿಯೇ ಸಾಗಿ ಗುರಿಯನ್ನು ಮುಟ್ಟಿ ಯಶಸ್ಸನ್ನು ಗಳಿಸೋಣ ಎಂದು ಮೊಟ್ಟೆ ಮಂಜು ಹೇಳಿದರು.
ವಿಘ್ನೇಶ್ವರ ಸ್ವಾಮಿಗೆ, ಶ್ರೀ ವಿದ್ಯಾಗಣಪತಿ ಮಹಾರಾಜರಿಗೆ, ಭಾರತಿಪುರಕ್ಕೆ, ಭಾರತಿಪುರದ ಸುತ್ತಮುತ್ತಲ ಗ್ರಾಮಕ್ಕೆ ಸ್ವಾಮಿ ಶ್ರೀ ವಿಘ್ನೇಶ್ವರ ಸ್ವಾಮಿಯನ್ನು ನೆನೆಸುತ್ತಾ ಹಾಗೂ ಗ್ರಾಮದ ಎಲ್ಲ ದೇವರುಗಳನ್ನು ನೆನೆಸುತ್ತಾ ಈ ಸಭೆಯಲ್ಲಿ ಗುರು ಹಿರಿಯರು ಎಲ್ಲ ಸೇರಿ ಒಂದು ವಿಘ್ನೇಶ್ವರನ ದೇವಸ್ಥಾನವನ್ನು ಸೃಷ್ಟಿ ಮಾಡುವುದು ಬಹಳ ಅದ್ಭುತ. ಒಂದು ಗ್ರಾಮದಲ್ಲಿ ಪ್ರಥಮ ಪೂಜೆ ನಡೆಯದೆ ವಿಘ್ನೇಶ್ವರಿಗೆ, ಎರಡನೇದು ಗಂಗೆ ಮಾತೆಗೆ. ಅದ್ರೊಳಗೂ ವಿಘ್ನೇಶ್ವರನ ದೇವಸ್ಥಾನ ಮಾಡೋದು ಅಷ್ಟು ಸುಲಭ ಅಲ್ಲ. ಪೂಜೆ ಪುರಸ್ಕಾರ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋದ್ರೆ ಗ್ರಾಮಕ್ಕೆ ಯಶಸ್ಸಾಗುತ್ತೆ. ಮುಂದೊಂದಿನ ಈ ಗ್ರಾಮ ತುಂಬಾ ಯಶಸ್ವಿಯಾಗಿ ಬೆಳೀತದೆ ಅಂತ ನನಗೆ ಅನಿಸ್ತೈತೆ. ಖಂಡಿತ ಬೆಳೆದೇ ಬೆಳೀತದೆ. ಆ ವಿಘ್ನೇಶ್ವರ ಸ್ವಾಮಿ ನಮ್ಮ ಭಾರತೀಪುರದ ಮತ್ತು ಭಾರತೀಪುರ ಕೊಪ್ಪಲು ಗ್ರಾಮಕ್ಕೆ ಆಶೀರ್ವಾದವನ್ನು ನೀಡಿ ಎಲ್ಲರನ್ನು ಚೆನ್ನಾಗಿಟ್ಟಿರ್ಬೇಕು ಅಂತ, ಗುರು ಹಿರಿಯರನ್ನು ಹಾಗೂ ಮಕ್ಕಳು ಮತ್ತು ಸುತ್ತಮುತ್ತಲ ಗ್ರಾಮದವರನ್ನು ಚೆನ್ನಾಗಿಟ್ಟಿರ್ಬೇಕು ಅಂತ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತೀಪುರ ಕೊಪ್ಪರು ಈ- ಈ ಶ್ರೀ ಗಣಪತಿ ದೇವಸ್ಥಾನದ ಮೂರ್ತಿ ಶಂಕುಸ್ಥಾಪನೆಯನ್ನು ದಿನಾಂಕ ಹದಿನಾಲ್ಕು, ಹದಿನೈದು, ಹದಿನಾರು ಮೂರು ದಿವಸಗಳಿಂದ ಹಮ್ಮಿಕೊಂಡಿದ್ದು, ಇದರ ಶಂಕುಸ್ಥಾಪನೆಗೆ ನಮ್ಮ ಸುತ್ತಮುತ್ತಲಿನ ಜ- ಶಂಕುಸ್ಥಾಪನೆಗೆ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ಮುಖಂಡರುಗಳು, ಎಲ್ಲ ರಾಜಕೀಯ ವ್ಯಕ್ತಿಗಳು ಅಲ್ಪ ಸ್ವಲ್ಪ ತಮ್ಮ ಕಾಣಿಕೆಯನ್ನು ಕೊಟ್ಟು ಈ ದೇವರ ಕೃಪೆಗೆ ಪಾತ್ರರಾಗಿದ್ದರೆ ಅವರೆಲ್ಲರಿಗೂ ನನ್ನ ಕಡೆಯಿಂದ ಹಾಗೂ ನನ್ನ ಗ್ರಾಮಸ್ಥರಿಂದ ಹೃತ್ಪೂರ್ವಕ ವಂದನೆಗಳು. ಹಾಗೂ ಈ ದಿನ ಕೊನೆ ದಿವಸವಾಗಿದ್ದು ಸಾಯಂಕಾಲದವರೆಗೆ ಹತ್ತು ಗಂಟೆವರೆಗೆ ಒಂದು ರಸ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಎಲ್ಲರೂ ಬಂದು ಭಾಗವಹಿಸಿ ಆ ಕಾರ್ಯಕ್ರಮಕ್ಕೆ ಒಂದು ಹುಮ್ ಹುಮ್ಮಸ್ಸು ಕೊಡಬೇಕು. ಹಾಗೂ ಪ್ರತಿದಿನ ಬೆಳಿಗ್ಗೆ ತಿಂಡಿ ಹಾಗೂ ಸ ರಾತ್ರಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇವತ್ತು ಕೊನೆ ದಿವಸವಾಗಿರೋದ್ರಿಂದ ಇನ್ನೂ ಅದ್ಧೂರಿಯಾಗಿ ಅನ್ನ ಸಂತರ್ಪಣೆ ಮತ್ತು ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎಲ್ಲರೂ ಬಂದು ಅವರಿಗೆ ಒಂದು ಹುಮ್ಮಸ್ಸು ಕೊಟ್ಟು ಪರಿಚಯಿಸಿ ಪ- ತಮ್ಮ ದೇವರ ಪ್ರಾ ಪ್ರಾರ್ಥನೆಗೆ ಸಹಭಾಗಿಗಳಾಗಬೇಕಾಗಿ ತಮ್ಮಲ್ಲಿ ಪುನಃ ಒಂದು ಸಾರಿ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ವಿದ್ಯಾ ಮಹಾಗಣಪತಿ ದೇವಸ್ಥಾನವನ್ನು ನೂತನವಾಗಿ ಜೀರ್ಣೋದ್ಧಾರ ಮಾಡಿದ್ವಿ. ಎಲ್ಲ ಮುಖಂಡರು, ಗ್ರಾಮಸ್ಥರು, ಅಕ್ಕಪಕ್ಕ ಸ್ನೇಹಿತರುಗಳು, ತಾಲೂಕಿನ ಎಲ್ಲ ಲೀಡ್ರುಗಳು ಸಹಾಯದಿಂದ ನಾವು ಅತಿ ಹೆಚ್ಚಿಗೆ ಎಲ್ಲರ ಹತ್ರ ಸಹಾಯ ಸ್ವಲ್ಪ ಕೇಳಿದ್ವಿ. ಸಹಕಾರ ಎಲ್ಲನೂ ಕೊಟ್ಟಿದ್ದಾರೆ. ಆ ಕಾರಣದಿಂದ ನಾವೆಲ್ಲರೂ ಈ ಒಂದು ಮಹಾಗಣಪತಿ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿದ್ವಿ. ಎಲ್ಲರೂ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕು, ಆಶೀರ್ವಾದ ಪಡಿಬೇಕು ಅಂತ ಕೇಳ್ಕೊಳ್ತೀವಿ.
ಭಾರತೀಪುರದ ಕೊಪ್ಪಲಿನಲ್ಲಿ ನೂತನವಾಗಿ ಗಣಪತಿ ದೇವಸ್ಥಾನವನ್ನು ಇವತ್ತು ಗ್ರಾಮಸ್ಥರೆಲ್ಲರೂ ಸೇರಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಎಲ್ಲರೂ ಇದಕ್ಕೆ ಗ್ರಾಮಸ್ಥರೆಲ್ಲರೂ ಸೇರಿ ಇದಕ್ಕೆ ಒಂದು ಸಹಾಯವನ್ನು ಮಾಡಿ ಈ ಒಂದು ನೂತನ ದೇವಾಲಯವನ್ನು ಇವತ್ತು ಉದ್ಘಾಟನೆಯಾಗಿದೆ.
ಜೀರ್ಣೋದ್ಧಾರ.
ಎಲ್ಲರೂ ಸಹಕಾರದಿಂದ ಇದಾಗಿದೆ. ಭಾರತೀಪುರ ಗ್ರಾಮಸ್ಥರು, ಭಾರತೀಯ ಕೊಪ್ಪಲಿನವರು ಇದಕ್ಕೆ ಹೆಚ್ಚಿಗೆ ಜಾಸ್ತಿ ಶ್ರಮಪಟ್ಟು ಇದಕ್ಕೆ ಒಂದು ಜವಾಬ್ದಾರಿ ತಗೊಂಡು ಇವತ್ತು ಈ ಕೆಲಸವನ್ನು, ಈ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅವರೆಲ್ರಿಗೂ ಯಾ ಬ ನಮ್ಮ ಭಾರತೀಪುರ ಗ್ರಾಮಸ್ಥರೆಲ್ಲರೂ, ಎಲ್ಲ ಮುಖಂಡರುಗಳು, ಪಂಚಾಯಿತಿಯವರು, ನಮ್ಮ ಗ್ರಾಮದ ಮುಖಂಡರುಗಳು, ಹಿರಿಯವರು, ಕಿರಿಯವರು ಎಲ್ಲ ಎಲ್ಲರೂ ಸೇರಿ ಇದಕ್ಕೆ ಒಂದು ಸಹಕಾರವನ್ನು ಕೊಟ್ಟು ಎಲ್ಲರೂ ಇವತ್ತು ಈ ಒಂದು ದೇವಸ್ಥಾನವನ್ನು ಉದ್ಘಾಟನೆ ಆಗಿದೆ. ಇದಕ್ಕೆ ಗ್ರಾಮಸ್ಥರು ಎಲ್ಲರೂ ಹಾಗೂ ಹೊರಗಡೆನವರು ಸಹ ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ಭಗವಂತನ ಆಶೀರ್ವಾದವನ್ನು ಪಡಿಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ. ಕೊಪ್ಪಲಿನಲ್ಲಿ ಯಾವುದು ದೇವಾಲಯ ಇರಲಿಲ್ಲ. ಇವತ್ತು ಹೊಸದಾಗಿ ನೂತನ ವಿಗ್ ಗಣೇಶನ ಇಲ್ಲಿ ಮೂರ್ತಿಯನ್ನು ಸ್ಥ- ಪ್ರತಿಷ್ಠಾಪನೆ ಮಾಡಿದೆ. ಹೊಸದಾಗಿ ಇಲ್ಲಿ ಯಾವುದು ದೇವಾಲಯ ಇರಲಿಲ್ಲ, ಹೊಸದಾಗಿ ಆಗಿರುವಂಥದ್ದು ಇವತ್ತು ಉದ್ಘಾಟನೆ ಆಗಿದೆ.
ಎಲ್ಲೂ ಇಲ್ಲ. ಈ ಹೊಸ ಊರವೆಲ್ಲ ಸೇರಿ ಮಾಡಿದ್ದೀರಿ.
ಹಾಂ, ಎಲ್ಲರೂ ಸೇರಿ ಈ ಭಾರತೀಯ ಕೊಪ್ಪಲಿನವರು ಜಾಸ್ತಿ ಇದಕ್ಕೆ ಒಂದು ಜವಾಬ್ದಾರಿಯನ್ನು ತಗೊಂಡು ಮಾಡಿದ್ದಾರೆ.
ಬಡಾವಣೆಯಾಗಿ ಊರು ಜಮೀನು ಹತ್ರ.
ನೂತನವಾಗಿ ಸ್ಥಾಪನೆಗೊಂಡಿರುವ ಮಹಾಗಣಪತಿಯ ಕಾರ್ಯಕ್ರಮಗಳು ಈಗ ಪೂರ್ಣಗೊಂಡು ಸಂಪನ್ನವಾಗಿದೆ. ಗ್ರಾಮಸ್ಥರಿಗೆ ಎಲ್ಲರಿಗೂ ಸನ್ಮಂಗಳವಾಗಲಿ ಎಂದು ಭಗವಂತನ ಪೂರ್ವಕವಾಗಿ ನಾವು ಪ್ರಾರ್ಥಿಸಿಕೊಳ್ಳುತ್ತೇವೆ.
ಕೃಷ್ಣರಾಜಪೇಟೆ ತಾಲೂಕು ರೋಟರಿ ಕ್ಲಬ್ ಅಧ್ಯಕ್ಷ ಮಲ್ಲಿಕಾರ್ಜುನ ಮಾತನಾಡಿ, ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯ ಮೇಲೆ ಬೆಳಕು ಚೆಲ್ಲುವ ದೇವಾಲಯಗಳ ಸಂರಕ್ಷಣೆಯು ನಾಗರಿಕ ಸಮಾಜದ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಈ ದಿಕ್ಕಿನಲ್ಲಿ ಭಾರತೀಪುರ ಕೊಪ್ಪಲು ಗ್ರಾಮಸ್ಥರು ಶ್ರೀ ಗಣಪತಿ ದೇವಾಲಯ ಜೀರ್ಣೋದ್ಧಾರ ಮಾಡಿ ನೂತನವಾಗಿ ಶ್ರೀ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಒಳ್ಳೆಯ ಕೆಲಸ ಮಾಡಿದ್ದಾರೆ ಎಂದು ಅಭಿಮಾನದಿಂದ ಹೇಳಿದರು. ಶ್ರೀ ಗಣೇಶ ವಿಗ್ರಹದ ದಾನಿಗಳಾದ ಸುವರ್ಣ ನಾರಾಯಣಗೌಡ, ದೊಡ್ಡ ಪುಟ್ಟೇಗೌಡ, ಕುಮಾರ್, ಬಲರಾಮ್, ಹರೀಶ್, ಕೃಷ್ಣ, ಎಪಿಎಂಸಿ ಮಾಜಿ ಅಧ್ಯಕ್ಷ ಚಂದ್ರು, ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಂಗಿ ನಾಗರಾಜ್, ಹಿರಿಯ ಉಪಾಧ್ಯಕ್ಷ ಭಾರತೀಪುರ ಡಾಕ್ಟರ್ ಪುಟ್ಟಣ್ಣ ಎಸ್ ಗೌಡ, ಪ್ರಥಮ ದರ್ಜೆ ಗುತ್ತಿಗೆದಾರ ಮಂಜುನಾಥ್, ಭಾರತೀಪುರ ಕ್ರಾಸ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಬೇರ, ಮಾಜಿ ಅಧ್ಯಕ್ಷೆ ಶಶಿಕಲಾ ಕುಮಾರ್, ರುಕ್ಮಿಣಿ ನಾಗೇಶ್, ಶಶಿಕಲಾ ದೇವರಾಜು, ಸುಜುಕಿ ಮಾಲೀಕರಾದ ಮಂಜುನಾಥ್, ಭಾರತೀಪುರ ಮಾಸ್ಟರ್ ನಂಜಪ್ಪ, ಬಸವೇಗೌಡ, ಜೆಸಿಬಿ ಪ್ರದೀಪ್, ಕೊರಟಿಕೆರೆ ಮೋಹನ್, ಯಲಾದಹಳ್ಳಿ ಜಯರಾಮ್, ಕೊರಟಿಕೆರೆ ಮೋಹನ್, ಗಂಗನಹಳ್ಳಿ ಕೆಂಪರಾಜು, ಬಳ್ಳೇಕೆರೆ ಮಂಜೇಗೌಡ ಸೇರಿದಂತೆ ಸಾವಿರಾರು ಜನರು ದೇವಾಲಯ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.